ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಹನ್ನೆರಡನೇ ಶತಮಾನದ ಶರಣ ಚಳುವಳಿಯ ಪ್ರಮುಖ ವಚನಕಾರ್ತಿಯರಲ್ಲಿ ನಾಗಮ್ಮ ಸಹ ಒಬ್ಬರು. ಕಲ್ಯಾಣದಲ್ಲಿ ಶರಣರು ಕ್ರಾಂತಿಕಾರಿ ಚಿಂತನೆಗಳೊಂದಿಗೆ ಸಮಾಜ ಸುಧಾರಣೆಗೆ ಮುಂದಾದ ಸಮಯದಲ್ಲಿ ನಾಗಮ್ಮನವರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಇವರು ಸಕಲೇಶ ಮಾದರಸರ ಪತ್ನಿ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಬಸವಣ್ಣನವರ ಸಮಕಾಲೀನರಾಗಿ, ಕಾಯಕ, ಸಮಾನತೆ ಮತ್ತು ಭಕ್ತಿಯ ತತ್ವಗಳನ್ನು ತಮ್ಮ ವಚನಗಳ ಮೂಲಕ ಪ್ರತಿಪಾದಿಸಿದರು. ಅವರ ವಚನಗಳ ಅಂಕಿತನಾಮ ಸಕಲೇಶ ಮಾದರಸ ಪ್ರಿಯ ಸಿದ್ಧರಾಮ ಅಥವಾ ಸಕಲೇಶ ಮಾದರಸ ಆಗಿದ್ದು, ಇದು ಅವರ ವೈಯಕ್ತಿಕ ಭಕ್ತಿ ಮತ್ತು ಆಧ್ಯಾತ್ಮಿಕ ನಂಬಿಕೆಗಳನ್ನು ಬಿಂಬಿಸುತ್ತದೆ. ನಾಗಮ್ಮನವರು ತಮ್ಮ ಸರಳ ಮತ್ತು ಆಳವಾದ ವಚನಗಳ ಮೂಲಕ ಸ್ತ್ರೀ ಸಂವೇದನೆ, ಭಕ್ತಿ ವೈರಾಗ್ಯ ಹಾಗೂ ಜೀವನದ ನೈಜ ಮೌಲ್ಯಗಳನ್ನು ಸಮರ್ಥವಾಗಿ ಅಭಿವ್ಯಕ್ತಿಸಿದ್ದಾರೆ. ಸ್ತ್ರೀ ವಚನಕಾರರ ಸಾಲಿನಲ್ಲಿ ಪ್ರಮುಖ ಸ್ಥಾನ ಪಡೆದಿರುವ ನಾಗಮ್ಮನವರ ಕೊಡುಗೆ ಕನ್ನಡ ಸಾಹಿತ್ಯಕ್ಕೆ ಅನನ್ಯವಾದುದು. ನಾಗಮ್ಮನವರ ಒಂದು ವಚನ ಈ ಕೆಳಗಿನಂತಿದೆ. ಬಸವಣ್ಣ, ನೀವು ಮರ್ತ್ಯಕ್ಕೆ ಬಂದು ನಿಂದಡೆ, ಭಕ್ತಿಯ ಬೆಳವಿಗೆ ದೆಸೆದೆಸೆಗೆಲ್ಲ ಪಸರಿಸಿತ್ತಲ್ಲ. ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಅಣ್ಣ, ಶಶಿಧರನಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾದೊಡೆ ನಿಮ್ಮೊಡನೆ ಭಕ್ತಿ ಹೋಯಿತ್ತಯ್ಯ. ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ. ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತ್ತಲ್ಲ ಬಸವಣ್ಣ. ಎನ್ನನೊಯ್ಯದೆ ಹೋದೆಯಲ್ಲ ಪಂಚಪರುಷಮೂರ್ತಿ ಬಸವಣ್ಣ. ಬಸವಣ್ಣ ಪ್ರಿಯ ಚೆನ್ನಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ. ಈ ಮೇಲಿನ ವಚನದ ಸಾರಾಂಶ. ಈ ವಚನದಲ್ಲಿ ನಾಗಮ್ಮನವರು ಬಸವಣ್ಣನವರ ಅಗಲಿಕೆಯ ದುಃಖ ಮತ್ತು ಅವರ ಭಕ್ತಿಯ ಪ್ರಭಾವವನ್ನು ಅನಾವರಣಗೊಳಿಸಿದ್ದಾರೆ. ಬಸವಣ್ಣನವರು ಭೂಮಿಗೆ ಅಂದ್ರೆ ಮರ್ತ್ಯಕ್ಕೆ ಬಂದಾಗ, ಭಕ್ತಿಯು ಹೇಗೆ ಎಲ್ಲಾ ದಿಕ್ಕುಗಳಲ್ಲಿಯೂ ಹರಡಿ, ಇಡೀ ಲೋಕವನ್ನು ಆವರಿಸಿಕೊಂಡಿತು ಎಂಬುದನ್ನು ಅವರು ಕೊಂಡಾಡುತ್ತಾರೆ. ಸ್ವರ್ಗ, ಭೂಮಿ, ಪಾತಾಳ ಎಲ್ಲೆಡೆಯೂ ಬಸವಣ್ಣನವರ ಭಕ್ತಿಯ ಹಿರಿಮೆಯನ್ನು ಯಾರೂ ಅಳೆಯಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಬಸವಣ್ಣನವರು ಶಿವನ ಅಂದ್ರೆ ಶಶಿಧರನ ಆಜ್ಞೆಯನ್ನು ಪೂರೈಸಿ ಲಿಂಗೈಕ್ಯರಾದಾಗ, ಅವರೊಂದಿಗೆ ಭಕ್ತಿಯೂ ಮಾಯವಾಯಿತು ಎಂದು ನಾಗಮ್ಮ ತೀವ್ರ ದುಃಖದಿಂದ ಹೇಳುತ್ತಾರೆ. ಅಸಂಖ್ಯಾತ ಶರಣರು ಅವರೊಂದಿಗೆ ಲಿಂಗೈಕ್ಯರಾದ ಕಾರಣ, ಭೂಮಿಯ ಶರಣರ ಮಹಾಮನೆಯು ಶೂನ್ಯವಾಯಿತು ಎಂದು ವ್ಯಾಕುಲರಾಗುತ್ತಾರೆ. ತಮ್ಮನ್ನು ಕರೆದೊಯ್ಯದೆ ಹೋದ ಪಂಚಪರುಷಮೂರ್ತಿ ಬಸವಣ್ಣನವರ ಅಗಲಿಕೆ ತಮಗೆ ತಡೆಯಲಸಾಧ್ಯ ಎಂದು ನಾಗಮ್ಮ ವ್ಯಕ್ತಪಡಿಸಿದ್ದಾರೆ. ಕೊನೆಯಲ್ಲಿ, ಬಸವಣ್ಣನವರು ಬಸವಣ್ಣಪ್ರಿಯ ಚೆನ್ನಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಸೇರಿಕೊಂಡರು ಎಂದು ಅವರ ಅನುಪಸ್ಥಿತಿಯನ್ನು ಅಂಗೀಕರಿಸುತ್ತಾರೆ. ಇದು ಬಸವಣ್ಣನವರ ಮೇಲಿನ ನಾಗಮ್ಮನವರ ಅಪಾರ ಭಕ್ತಿ, ವಿಶ್ವಾಸ ಮತ್ತು ಅವರ ಅಗಲಿಕೆಯಿಂದಾದ ವೈಯಕ್ತಿಕ ದುಃಖವನ್ನು ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತದೆ. ಧನ್ಯವಾದಗಳು.